ಚುನಾವಣೆ ಇಂದು ನಡೆಯಿತು. ಅಧ್ಯಕ್ಷ ಸ್ಥಾನ ಹಿಂದುಳಿದ ಆ ವರ್ಗಕ್ಕೆ ಮೀಸಲಾ ಮಹಿಳೆ ಈ- ಆ, ಈ ಆ, ವರ್ಗಕ್ಕೆ ಮೀಸಲಾಗಿತ್ತು. ಉಪಾಧ್ಯಕ್ಷರ ಸ್ಥಾನ ಪರಿಶಿಷ್ಟ ಜಾತಿ ಮಹಿಳೆ ಈ ವರ್ಗಕ್ಕೆ ಮೀಸಲಾಗಿತ್ತು. ಅಧ್ಯಕ್ಷರ ಸ್ಥಾನಕ್ಕೆ ಒಟ್ಟು ಇಬ್ಬರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿ ಆ, ಸಲ್ಲಿಸಿರ್ತಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಒಟ್ಟು ಇವ್- ಎರಡು ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದ್ರು. ಎರಡು ಅಭ್ಯರ್ಥಿಗಳು ಉಮೇದುವಾರಿಕೆಯಲ್ಲಿ ಇದ್ದಿದ್ರಿಂದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯ ಮೂಲಕ ಆಯ್ಕೆಯನ್ನು ಮಾಡಲಾಯಿತು. ಅಂತಿಮವಾಗಿ ಶ್ರೀಮತಿ ಶಬಾನಾ ಬೇಗಂ ಅವರು ಮುಳಬಾಗಿಲು ನಗರಸಭೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಹಾಗೇನೆ ಎಂ ಸರಳ ಇವರು ಮುಳಬಾಗಿಲು ನಗರಸಭೆ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಎಷ್ಟು ವೋಟ್ ವೋಟ್ ಅವ್ರಿಗೆ? ಪ್ರೆಸಿಡೆಂಟ್ಗೆ ಎಷ್ಟು, ವೈಸ್ ಪ್ರೆಸಿಡೆಂಟ್?
ಶಬಾನಾ ಬೇಗಂ ಇವರಿಗೆ ಅಧ್ಯಕ್ಷ ಅಧ್ಯಕ್ಷರಾಗಿ ಏನು ಆಯ್ಕೆಯಾಗಿದ್ದಾರೆ, ಇವರಿಗೆ ಹದಿನೆಂಟು ಮತಗಳು ಬಂದಿತ್ತು.
ಹದಿನೆಂಟು. Vice president madam?
Vice president ಅವ್ರಿಗೂ ಕೂಡ ಹದಿನೆಂಟು ಮತಗಳು ಅ, ಬಂದಿತ್ತು. ಡಿಫೀಟೆಡ್ ಕ್ಯಾಂಡಿಡೇಟ್ ಅವ್ರಿಗೆ ಹದಿನೈದು ಮತಗಳು, ಇಬ್ಬರಿಗೂ ಕೂಡ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು. ಅಧ್ಯಕ್ಷರು ಡಿಫಿಟೆಡ್ ಅಧ್ಯಕ್ಷ ಸ್ಥಾನ ಪದ್ಮಜ ಅವರಿಗೆ ಹದಿನೈದು ಮತಗಳು.
Okay.
ಉಪಾಧ್ಯಕ್ಷ ಸ್ಥಾನ ವಿ ಭಾಗ್ಯಮ್ಮ ಇವರಿಗೂ ಕೂಡ ಹದಿನೈದು ಮತಗಳು ಚಲಾವಣೆ ಆಗಿದೆ.
Okay.